ನಮಸ್ತೆ, welcome back to my YouTube channel. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ನಾನು ಹಾಕೋ ವಿಡಿಯೋ ಎಲ್ಲ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ರಾಯರ ಬಗ್ಗೆ ತಿಳಿಯೋಣ. ನಿಮಗಿದು ಮರೆಯದ ಮಾತಾಗಿರುತ್ತೆ. ಅದು ಯಾವ್ದು ಮಾತಪ್ಪ ಅಂದ್ರೆ, ನನ್ನ ಜೀವನದ ಯಾರೊಂದಿಗೂ ಇದ್ದರೆ ಚೆನ್ನಾಗಿರುತ್ತದೆ, ಯಾರೊಂದಿಗೆ ಇದ್ದರೆ ಚೆನ್ನಾಗಿರುವುದಿಲ್ಲ ಎಂದು ನೀನು ಲೆಕ್ಕ ಹಾಕಬೇಡ. ಆ ಭಗವಂತನು ನಿನ್ನನ್ನು ಸೃಷ್ಟಿಸುವ ಮೊದಲೇ ಲೆಕ್ಕ ಹಾಕಿರುತ್ತಾನೆ. ಯಾರ ಜೀವನಕ್ಕೆ ಏನು ಕೊಡಬೇಕು, ಎಷ್ಟು ಕೊಡಬೇಕು ಎಂದು. ಇಂದಿನ ಭಿಕ್ಷುಕ ನಾಳೆಯ ಕೋಟ್ಯಾಧಿಪತಿ, ಇಂದಿನ ಕುಬೇರ ನಾಳೆಯ ಭಿಕ್ಷುಕ. ಹುಟ್ಟು ಸಾವು ಹೀಗೆ ಉಚಿತ ಬರುತ್ತದೆ. ಹಾಗೆಯೇ ಅದೃಷ್ಟವೂ ದುರದೃಷ್ಟವೂ ಉಚಿತ ಖಚಿತವೂ ಇರುವುದಿಲ್ಲ. ಒಳಿತನ್ನು ಮಾಡು, ಒಳಿತಿಗಾಗಿ ಇರು. ಎಲ್ಲವನ್ನು ರಾಯರು ನೋಡುತ್ತಾ ಇರ್ತಾರೆ. ಏನೇ ಕಷ್ಟ ಆಗಲಿ, ಏನೇ ದುಃಖ ಆಗಲಿ, ರಾಯರ ಮುಂದೆ ಹೇಳಿದರೆ ಎಲ್ಲ ಪರಿಹಾರ ಮಾಡ್ತಾರೆ ರಾಘವೇಂದ್ರ ಅವರು, ರಾಯರು. ಹಾಗೆ ಇದು ಸತ್ಯದ ಮಾತಾಗಿರುತ್ತೆ. ಯಾರಿಗೆ ಯಾರೂ ಇಲ್ಲ, ನಿನಗೆ ನೀನೇ ಎಲ್ಲ. ಅವರು ನನ್ನವರು ಎಂದು ನಂಬಿ ಮೋಸ ಹೋದ, ಇವರು ನನ್ನವರು ಎಂದು ನಂಬಿ ನೋವಿನಲ್ಲೇ ನೊಂದು ಬೆಂದು ಬಳಲಿ ಹೋದೆ ಎಂದು ಕೊರಗುವುದು ಬೇಡ, ಚಿಂತಿಸುವುದು ಬೇಡ. ಏಕೆಂದರೆ ನಿನ್ನ ಜೀವನದಲ್ಲಿ ಬರುವ ಪ್ರತಿಯೊಬ್ಬ ವ್ಯಕ್ತಿಯು ಒಂದೊಂದು ಪಾಠವನ್ನು ಕಲಿಸಲು ಮಾತ್ರ ಬಂದಿರುತ್ತಾರೆ ಅಷ್ಟೇ ಎನ್ನುವುದನ್ನು ತಿಳಿದುಕೊಳ್ಳಬೇಕು. ಇದೇ ಜೀವನ. ಯಾರು ಬಂದ್ರೂ ಯಾರಿದ್ರೂ ಒಂದು ಪಾಠನೇ ಕಲಿಸಿ ಹೋಗ್ಬಿಡ್ತಾರೆ ನಮಗೆ. ಯಾರೂ ಇರಲ್ಲ, ನಮ್ಮ ಜೊತೆ ರಾಯರೇ ಇರ್ತಾರೆ. ಅವರನ್ನೇ ಪೂಜೆ ಮಾಡಬೇಕು, ಅವರನ್ನೇ ನಂಬಿಕೊಳ್ಳಬೇಕು. ಯಾರಿಗೂ ಸಂಬಂಧಿಕರಿಗೆ, ಫ್ರೆಂಡ್ಸಿಗೆ ಯಾರಿಗೂ ನಂಬಬಾರದು. ದೇವರು ಬಿಟ್ಟರೆ ಬೇರೆ ಯಾರು ನಮಗೆ ಸಹಾಯ ಮಾಡಲು ಸಾಧ್ಯವಿಲ್ಲ. ಎಲ್ಲರೂ ಅವರವರ ಸ್ವಾರ್ಥಕ್ಕಾಗಿ ಜೀವನ ಮಾಡುತ್ತಾರೆ. ನಾವು ಯಾವ ರೀತಿ ಏನೇ ಮಾಡಿದರೂ ಅವರಿಗೆ ಇಷ್ಟವಾಗುವುದಿಲ್ಲ. ಯಾರಿಗೂ ಏನು ಹೇಳಬಾರದು. ನಾವು ನಂಬಿದರೆ ನಮ್ಮಷ್ಟು ಮೂರ್ಖರೇ ಯಾರೂ ಇಲ್ಲ. ಅದಕ್ಕೆ ಯಾರಿಗೂ ನಂಬಬಾರದು. ರಾಯರನ್ನ ನಂಬಿ ಕೈ ಬಿಡೋದೇ ಇಲ್ಲ ದೇವರು. ರಾಯರನ್ನ ನಂಬಿ ನಾನಿಷ್ಟೆಲ್ಲ ಮಾಡ್ತಾಯಿದ್ದೀನಿ. ರಾಯರಿದ್ದಾರೆ. ಬೇಕಾದವರೆಲ್ಲ ಕೈ ಬಿಟ್ಟಾಗ, ಧೈರ್ಯ ಕಳೆದುಕೊಂಡಾಗ, ಸೋಲುತ್ತಿದ್ದಂತೆ ಎಂದು ಭಯ ಪಟ್ಟಾಗ, ಯಾವುದೇ ದಾರಿ ಕಾಣಿಸದೇ ಇದ್ದಾಗ ನಮ್ಮನ್ನು ಗೆಲುವಿನೆಡೆಗೆ ನಡೆಸುವ, ಧೈರ್ಯ ತುಂಬುವ ಏಕೈಕ ಮಾತು ಮಂತ್ರ ರಾಯರಿದ್ದಾರೆ, ರಾಯರೇ ಇದ್ದಾರೆ. ಅವರನ್ನೇ ಪೂಜಿಸಬೇಕು. ಧೈರ್ಯ ತುಂಬುವವರೆಂದರೆ ರಾಯರು. ಏನೇ ಕಷ್ಟ ಆದರೂ ರಾಯರ ಬಳಿ ಹೋಗಬೇಕು. ಎಲ್ಲ ನೋಡ್ತಾ ಇರ್ತಾರೆ ರಾಯರು ಕಷ್ಟದಲ್ಲಿದ್ದರೂ.